ಈಗ ಕೊಬ್ಬರಿ ಬೆಲೆ 19,000 ರೂಪಾಯಿ ಇದ್ದಂತ ಬೆಲೆ 7,000 ರೂಪಾಯಿಗೆ ಹೋಯ್ತು.
ಏನ್ 69 ಕನ್ವರ್ಟ್ ಆಯ್ತಾ?
9 ಜಿಲ್ಲೆಯ ಜೀವನಾಡಿಯಾಗಿರ್ತಕ್ಕಂಥ ಆ ಕೊಬ್ಬರಿ ಇಂದಲೇ ತಮ್ಮ ಜೀವನವನ್ನ ಸಾಗಿಸ್ತಕ್ಕಂಥ ನಿಟ್ಟಿನಲ್ಲಿರ್ತಕ್ಕಂಥ 9 ಜಿಲ್ಲೆಗಳ ಸಮಸ್ಯೆ ಇದು. 7,000ಕ್ಕೆ ಹೋಯ್ತು. 7,000ಕ್ಕೆ ಹೋದ್ಮೇಲೆ ನಾವು ಬಹಳ ಮಟ್ಟಿಗೆ ಎಲ್ಲರೂ ಆ ಕಡೆ ಈ ಕಡೆ ಅನ್ನೋ ಪ್ರಶ್ನೆ ಅಲ್ಲ, ಕೊಬ್ಬರಿ ಬೆಳೀತಕ್ಕಂಥ ಸಮಸ್ಯೆ ಇರ್ತಕ್ಕಂಥ ಎಲ್ಲ ರಾಜಕೀಯ ಮುಖಂಡರುಗಳು ಇದ್ರ ಬಗ್ಗೆ ಕೈ ಜೋಡಿಸಿದ್ದಾರೆ. ನಾನು ಇಲ್ಲ ಅಂತ ಹೇಳೋದಿಲ್ಲ. ಈಗ ಅವ್ರು ಹೇಳ್ದಂಗೆ ನಾವೇನ್ ಸುಮ್ಮನೆ ಕೂತಿಲ್ಲ, ನಾವು ಸತ ಪ್ರಧಾನಮಂತ್ರಿಗಳನ್ನೊಬ್ಬರನ್ನ ಭೇಟಿಗೆ ಅವಕಾಶ ಸಿಕ್ಲಿಲ್ಲ. ಆ ಕೇಂದ್ರ ಸರ್ಕಾರದ ಎಲ್ಲಾ ಮಂತ್ರಿಗಳನ್ನ ಶೋಭಾ ಕರಂದ್ಲಾಜೆ ಅವರಿಂದ ಹಿಡಿದು ಆ ಮುಂಡಾ ಅವರಿಂದ ಹಿಡಿದು ಎಲ್ಲರನ್ನೂ ನಾವು ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳ ಒಂದು ಟಿಪ್ಪಣಿಯೊಂದಿಗೆ ನಾವು ಹೋಗಿ ಸಲ್ಲಿಸಿ ಎಲ್ಲ ಸಮಗ್ರವಾದಂತ ಚರ್ಚೆಯನ್ನ ಮಾಡಿ ಬಂದಿದ್ದು. ಅವರು ಪರಿಶೀಲನೆ ಮಾಡ್ತೀವಿ, ಏನಾದ್ರೂ ಮಾಡಿ ಇದಕ್ಕೊಂದು ಕಾಯಕವನ್ನು ಕಲ್ಪಿಸ್ತೀವಿ ಅಂತಕ್ಕಂಥ ಮಾತನ್ನ ಕೊಟ್ಟಿದ್ರು. ಕೊಟ್ಟಾದ್ಮೇಲೆ ಕೇಂದ್ರ ಸರ್ಕಾರ 11,750 ರೂಪಾಯಿ ಇತ್ತು ಬೆಲೆ, ನಾಫೆಡ್ ಬೆಲೆ ಇತ್ತು, ಬೆಂಬಲ ಬೆಲೆ. ಬರೀ ಕೇವಲ 250 ರೂಪಾಯಿಯನ್ನು ಹೆಚ್ಚಿಸಿ 12,000 ರೂಪಾಯಿ ನಾವು ಖರೀದಿ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಅದಕ್ಕೆ ಮೊದಲೇ 1,500 ರೂಪಾಯಿಯನ್ನ ಸಿದ್ದರಾಮಣ್ಣನ ಸರ್ಕಾರ ಕೊಡ್ತು ಅನ್ನೋ ಪದನ ಯಾರು ಹೇಳ್ತಾ ಇಲ್ಲ. ಸಹಾಯಧನ ಕೊಟ್ಟಿರ್ತಕ್ಕಂಥದ್ದು. ಅವರು ಕೊಪ್ರಿನ ಖರೀದಿ ಮಾಡ್ಕೊಂಡು ಕೊಪ್ರಿಯಿಂದ ಲಾಭ ಲುಕ್ಸಾನ್ ನೋಡ್ತಕ್ಕಂಥ ನಾಫೆಡ್ ಸಂಸ್ಥೆ ಖರೀದಿ ಮಾಡ್ತಕ್ಕಂಥದ್ದನ್ನ ಹೇಳ್ತಾರೆ. ಆದ್ರೆ ಇಲ್ಲಿ ಒಂದು ಕ್ವಿಂಟಾಲ್ಗೆ 1,500 ರೂಪಾಯಿನ ಸಹಾಯಧನನ ಕೊಡ್ತಕ್ಕಂಥ ನಿರ್ಣಯವನ್ನ ಇದೇ ವಿಧಾನಸಭೆಯಲ್ಲಿ ಅಂಗೀಕಾರ ಮಾಡಿ ಇವತ್ತು ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಜ್ಞಾಪಕ ಮಾಡ್ಕೊಂಡು ಹೇಳ್ಬೇಕು. ಪದೇ ಪದೇ ಉಪಮುಖ್ಯಮಂತ್ರಿಗಳು 15,000 ರೂಪಾಯಿಗೆ ಕೊಂಡ್ಕತೀನಿ ಅಂತ ಹೇಳಿದ್ರು, ಅವ್ರು ಕೊಂಡ್ಕೊಳ್ಳಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ರೇವಣ್ಣವರು ಸಂದು ಸಂದು ಆಪಾದನೆ ಮಾಡ್ತಾ ಇರ್ತಾರೆ, ಇದೆಲ್ಲ ತಲೂ ಆಪಾದನೆ ಮಾಡ್ತಾರೆ.
ದಯವಿಟ್ಟು ಕೊಬ್ಬರಿ ಬಗ್ಗೆ ಮಾತಾಡಿ.
ಅವರು ರಾಜಕೀಯ, ಅವರು ಚುನಾವಣೆ ಬಂದಾಗ
ಆಯ್ತು ಆಯ್ತು
ಆಮೇಲೆ ಹೇಳ್ರಿ,
ಆಯ್ತು, ಕೂತ್ಕೊಳ್ಳಿ.
ರೇವಣ್ಣರೇ, ಚುನಾವಣಾ ಸಂದರ್ಭದಲ್ಲಿ ಎಲ್ಲ ಹೇಳ್ತಾರೆ.
ಚುನಾವಣೆ ಬಂದಾಗ
ಮೋದಿ ಅವರು ಹೇಳಿದ್ರು
ಚುನಾವಣಾ ಭಾಷಣಗಳನ್ನೆಲ್ಲ ವಿಧಾನಸಭೆಯಲ್ಲಿ
7,000 ರೂಪಾಯಿ
ಅಲ್ಲ,
ಚರ್ಚೆ ಮಾಡೋದಾದ್ರೆ
ಇದ್ದಕ್ಕ
15 ಲಕ್ಷ ಕೊಡ್ತೀವಿ ಅಂತ
ಯೋಚನೆ
ಯಾಕೆ ಸ್ವಾಮಿ ಕೇಂದ್ರ ಸರ್ಕಾರ ಮುಂದೆ ಬರೋವರೆಗೆ ವಿರೋಧ
ಮೋದಿ ಅವರು ಹೇಳಿದ್ರು, ಕೊಟ್ರ?
ಅವ್ರು ಹೇಳಿ
ಚುನಾವಣಾ ಸಂದರ್ಭದಲ್ಲಿ
ಅಂತ ಹೇಳಿ
ಆಯ್ತು,
ಹೇಳ್ತೀವ್ರಿ
ನಾಚಿಕೆ ಆಗ್ಬೇಕಾಗುತ್ತೆ.
ಕೂತ್ಕೊಳ್ಳಿ.
ಏನಾದ್ರು ಇವತ್ತು ಚುನಾವಣೆ ಸಂದರ್ಭದಲ್ಲಿ ಹೇಳಿ 15,000 ರೂಪಾಯಿ ಅಂತ ಹೇಳಿ
ಆಯ್ತು, ಮಾತಾಡ್ಲಿ ಈಗ. ಆಯ್ತು, ಅವ್ರು ಮಾತಾಡ್ಲಿ, ನೀವು ಕೂತ್ಕೊಳ್ಳಿ.
ಅವ್ರು ಹೇಳಿದ್ದು ರೇ
ಹೇಳಕ್ ಹೋಗ್ತಾರೆ.
15,000 ಬೇಡ, 15 ಲಕ್ಷ
ಚುನಾವಣೆ
ನಮ್ಮ ಅರಸೀಕೆರೆಯಲ್ಲಿ
ಚುನಾವಣೆ ಹೇಳೋದಲ್ಲ ಹಳೆ ವಿಚಾರ ಬೇಡ.
ನಾಸ್ವಾಮಿ ಷಡಕ್ಷರಿ
ಮಾಡಿರೋ
ನೀವು ಬಂದಿರಲಿಲ್ಲ ಸ್ವಾಮಿ?
ರೇವಣ್ಣ ಕೂತ್ಕೊಳ್ಳಿ,
ಹಳೆ ಯಾಕ್ರಿ ಮಾತಾಡ್ತೀರಿ?
ಸ್ವಾಮಿ,
ಅವ್ರು ಮಾತಾಡ್ಲಿ.
ನಾವು ಮಾತಾಡೋದನ್ನ ಕೇಳಾದ್ಮೇಲೆ ನೀವ್ ಹೇಳಿ.
15 ಲಕ್ಷ ಹೇಳಿದ್ರು ಕೊಟ್ರ ಹೆಂಗೇನೆ?
ಷಡಕ್ಷರಿ
ಉಪಮುಖ್ಯಮಂತ್ರಿಗಳು ಆಗಿನ ನಮ್ಮ ಪಕ್ಷದ ಅಧ್ಯಕ್ಷರಾದ DK Shivakumar ಅವರು ಬಂದು ಏನ್ ಹೇಳಿದ್ರು?
ಆಯ್ತು
ಅಲ್ಲ ಅಲ್ಲ, ಒಂದ್ ನಿಮಿಷ, ಇದು ಎಲ್ಲ ದೊಡ್ಡ ಸಮಸ್ಯೆ.
ಅಲ್ಲ, ಕೊಬ್ಬರಿ ಖರೀದಿ ಮಾಡಿದ್ರೆ ರೈತರು ಸಾಯ್ತಾರೆ, ಇಲ್ಲಿ ಬರೀ ರಾಜಕೀಯ ಮಾತಾಡಿದ್ರೆ
ಆಯ್ತು,
ರಾಜಕೀಯದ ಜೊತೆಗೆ
ಮಾನ್ಯ ಸಭಾಧ್ಯಕ್ಷರೇ.
ಅವ್ರವ್ರು ಮಾತಾಡ್ಲಿ 2 ನಿಮಿಷ.
ರೈತರನ್ನು ಉದ್ಧಾರ ಮಾಡಂತಾರ್ರಿ.
ತಕ್ಷಣ ಪ್ರಾರಂಭ ಮಾಡಿ ಅಂತ
ಆಯ್ತು, ನೀವು ರಾಜ್ಯಕ್ಕೆ ನೀವೇನ್ ಮಾತಾಡ್ತೀರಿ ಮತ್ತೆ ಮಾತಾಡ್ತಾರೆ ಈಗ.
ಇರ್ರಿ ಕಂಡಿದ್ದೀನಿ, ರಾಜಕೀಯ ಮಾಡೋದು ರೈತರನ್ನು ಉದ್ಧಾರ ಮಾಡೋಣ.
ಅದ್ ಬಿಟ್ಬಿಟ್ಟು ಬರೀ ಕತೆ ಹೇಳಕ್ಕೆ ಬರೀ ವಿಧಾನಸೌಧ ಇದು.
ಈಗ ಸಮಸ್ಯೆ ಇರ್ತಕ್ಕಂಥದ್ದು ಇದನ್ನ ಹೇಳ್ಬಾರ್ದು.
ಅಲ್ರಿ, ಬರೀ ಕತೆ ಹೇಳ್ತಾರೆ.
ಆಯ್ತು ಸರ್, ಕೂತ್ಕೊಳ್ಳಿ ಈಗ ನೀವು.
ರೈತರು ಸಾಯ್ತಾರೆ.
ಚುನಾವಣೆ ಮುಗ್ದೋಯ್ತೆ.
ಈಗ ನೀವು ಯಾಕೆ ರಾಜಕೀಯ ಮಾತಾಡ್ತೀರಿ?
ಜನವರಿ 1ನೇ ತಾರೀಕು ಕೊಬ್ಬರಿ ಬಾಯಿ
ನೀವು ಕೂತ್ಕೊಳ್ಳಿ, ಈಗ ಅವ್ರು ಮಾತಾಡ್ತಾರೆ.
ಅದ್ ಹೆಂಗ ಅವ್ರಿಗೆ ಖರೀದಿ ಮಾಡಕ್ ಅಧಿಕಾರ ಇದೆಯಾ?
ಮಾಡ್ತಾ ಇದ್ದಾರೆ, ಮಧ್ಯವರ್ತಿಗಳು ಲೂಟಿ ಹೊಡಿತಿದ್ದಾರೆ. ಅದನ್ನ ಬಿಟ್ಟು ಇವರು ಬರೀ ರಾಜಕೀಯ ಮಾತಾಡ್ತಾರೆ ಯಾವಾಗಲೂ shivalingegowda ರು.
DK Shivakumar ಅವರಿಗೆ ಈ ರಾಜ್ಯ ಸರ್ಕಾರಕ್ಕೆ ಕೊಬ್ಬರಿ ಖರೀದಿ ಮಾಡೋ ಅಧಿಕಾರ ಇದೆಯಾ?
ಕೇಂದ್ರ ಸರ್ಕಾರ
ತಿಳ್ಕೋಬಾರ್ದ?
ಆಯ್ತು, ಕಂಟಿನ್ಯೂ,
12 ರೂಪಾಯಿ ಪರ್ಚೇಸ್ ಮಾಡಿ 6,000 ರೂಪಾಯಿ ಮಾಡ್ತಾರೆ, ಅದನ್ನ ಹೇಳಿದ್ದಾರೆ.
ಕಾಮನ್ ಸೆನ್ಸ್ ಅಲ್ವಾ ಅದು? ನಾಫೆಡ್ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಪಡ್ತಕ್ಕಂಥದ್ದು ನಾಫೆಡ್ ಅಂತಕ್ಕಂಥದ್ದು, ಬೆಂಬಲ ಬೆಲೆಯನ್ನ ನಿಗದಿ ಮಾಡ್ತಕ್ಕಂಥದ್ದು ಈ ರಾಷ್ಟ್ರದ ಪ್ರಧಾನಮಂತ್ರಿಗಳಿಗೆ ಇರ್ತಕ್ಕಂಥದ್ದು.
ಮುಂದುವರಿಸಿ.
DK Shivakumar ಅವ್ರಿಗೆಲ್ಲ. DK Shivakumar ಅವರು ಅವತ್ತು ಹೇಳಿದ್ದು 15,000 ರೂಪಾಯಿವರೆಗೆ,
ಭಾಷಣ ಯಾಕ್ರಿ ಮಾಡ್ತಾರೆ?
ಯಾಕೆ ರಾಜ್ಯ ಸರ್ಕಾರ ಕೊಡಬಾರ್ದಂತಿದೆ?
15,000 ರೂಪಾಯಿವರೆಗೆ ಕೊಡ್ಬೇಕು 15,000 ರೂಪಾಯಿ ಕೊಡ್ಬೇಕು ಅಂತ ಹೇಳಿದ್ರು.
ಯಾಕೆ ರಾಜ್ಯ ಸರ್ಕಾರ ಯಾಕೆ ರಾಜ್ಯ ಸರ್ಕಾರ ಕೊಡಬಾರ್ದಂತಿದೆ?
ಮಾನ್ಯ ಅಧ್ಯಕ್ಷರೇ,
ಅದನ್ನ ಬಿಟ್ಟು
ರಾಜಕೀಯ ಮಾತಾಡ್ಬೇಡ್ರಿ, ರೈತರ ಬಗ್ಗೆ ಮಾತಾಡ್ರಿ.
ಈಗ ಮಾತಾಡ್ತಾರೆ ಹೇಳಿದು,
ಯಾಕೆ ರಾಜ್ಯ ಸರ್ಕಾರ ಕೊಡಬಾರ್ದು?
ಗೊತ್ತಿದ್ದೆ ಕೂತ್ಕೊಳ್ಳಯ್ಯ, ಕೂತ್ಕೊಳ್ಳ ಸುಮ್ನೆ.
ಬಿಟ್ಬಿಟ್ಟು ಮರ್ಯಾದೆ ಐತೆ ಇವ್ರಿಗೆ.
ನೀನ್ ಮಾತಾಡಕ್ ಬರ್ಬೇಡ ಇಲ್ಲಿ.
ಇದು ಮಾನ್ಯ
ರೈತರ ಸಮಸ್ಯೆನೆ ಮಾತಾಡ್ತಾರೆ, ಕೂತ್ಕೊಳ್ಳ ಸುಮ್ನೆ. ಏನ್ ನೀನು ರಾಜಕೀಯನೇ ಮಾತಾಡೋದು? ನೀವ್ಯಾಕೆ ಮಾತಾಡಿರಿ?
ರಾಜಕೀಯ ಮಾತಾಡ್ಬೇಡ್ರಿ, ರೈತರ ಸಮಸ್ಯೆ ಮಾತಾಡ್ರಿ.
ಇವ್ರ್ಯಾಕ್ರಿ ಮಾತಾಡಿರೋ? ಇವ್ರ್ಯಾಕೆ ಮಾತಾಡಿರೋ 15,000 ರೂಪಾಯಿಗೆ DK Shivakumar ತಗೋತೀನಿ ಅಂತ ಹೇಳಿದ್ರು ಅಂತ?
ರೈತರ ಸಮಸ್ಯೆ ಬಗೆಹರಿಸೋಣಪ್ಪ.
ರೈತರ ಸಮಸ್ಯೆ ಬಗೆಹರಿಸೋಣ.
ಶಿವಲಿಂಗೌಡ್ರೆ, ರಾಜಕೀಯ ಮಾತಾಡ್ಬೇಡ್ರಿ, ರೈತರ ಸಮಸ್ಯೆ ಮಾತಾಡ್ರಿ, ರೈತರ ಸಮಸ್ಯೆ ಮಾತಾಡ್ರಿ.
ಈಗ ನೋಡಿ ಅಧ್ಯಕ್ಷರೇ, ರೈತರ ಹೇಳಾತು, ಸರ್ಕಾರ ತಗೊಂಡ, ಸರ್ಕಾರ ನಿರ್ಣಯ
ರೇ ಗೌಡ್ರ.
ಮಾನ್ಯ ಅಧ್ಯಕ್ಷರೇ, ದಯವಿಟ್ಟು ರೈತರ ಸಂಕಷ್ಟಕ್ಕೆ ಹೋಗೋದಕ್ಕೆ ಇದು ಮಾಡಿ.
ಮಾಡಾತು, ಸರ್ಕಾರ ನಿರ್ಣಯ ಮಾಡಾತು. ಕೇಂದ್ರ ಸರ್ಕಾರ 12,000ಕ್ಕೆ ನಿರ್ಧಾರ ಮಾಡ್ಲಾಯ್ತು.
ಇಲ್ಲಿ ಸುಮ್ಮನೆ ಬೇರೆ ಬೇರೆ ಕಾಲಹರಣ ಮಾಡ್ತಕ್ಕಂಥದ್ದು ಬೇಡ ದಯವಿಟ್ಟು.
ಇಲ್ಲಿ ಯಾವ ರಾಜಕೀಯನೂ ಬೆರ್ಸಕ್ ಬರಲ್ಲ.